ತನಿಷಾ ಈತ ವರ್ತೂರ್ಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಕೊಟ್ಟರು ಅಂತ ಹೇಳ್ಬೋದು. ಹೌದು, ನಾಳೆ ಪ್ರೇಮಿಗಳ ದಿನ ಆಗಿರೋದ್ರಿಂದ ತನಿಷಾ ಅವರು ಈಗ ಕೇಳ್ತಾರೆ ಮಾಧ್ಯಮ ಒಬ್ಬರು, ನೀವು ಅವ್ರನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀರ ಅಂತಿದ್ದಕ್ಕೆ ಖಂಡಿತ ನಾವಿಬ್ಬರು ಒಳ್ಳೆ ಫ್ರೆಶ್ ಬೆಸ್ಟ್ ಫ್ರೆಂಡ್ಸು ಅಷ್ಟೇ, ಆದರೆ ನಾವು ಪ್ರೀತಿ ಮಾಡ್ತೀರಾ ಇಲ್ವಾ ಎಂಬುದು ನಿಮಗೆ ನಾಳೆ ಗೊತ್ತಾಗಲಿದೆ ಅಂತ ಸಹ ಹೇಳಿದ್ದರು. ಹಾಗೆ ಲವ್ ಸಿಂಬಲನ್ನು ತೋರಿಸಿ ಇನ್ನು ವರ್ತೂರ್ ಹೆಸರು ಹೇಳ್ತಿದ್ದಂಗೆ ಮುಖ ಮುಚ್ಕೊಂಡು ನಾಚ್ಕೊಂಡಿದ್ದ ಘಟನೆ ಕೂಡ ನಡೀತು. ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದರು. ವರ್ತೂರ್ ನಿಜಕ್ಕೂ ಕೂಡ ಒಳ್ಳೆ ವ್ಯಕ್ತಿತ್ವ, ಹಾಗೆ ಒಳ್ಳೆ ಹುಡುಗನೂ ಕೂಡ ಹೌದು. ಅದಕ್ಕೆ ನಾನು ಒಳಗಡೆ ಇದ್ದಾಗ ಅವ್ರ ಜೊತೆ ಹಚ್ಕೊಂಡಿದ್ದೆ, ಸ್ವಲ್ಪ ಸ್ವಲ್ಪ ಜಗಳನೂ ಕೂಡ ಆಡ್ತಿದ್ದೆ. ಯಾಕೆಂದರೆ ಅವನೊಂದ್ಸರಿ ಮಾತು ಚುಚ್ಚು ಮಾತಾಡ್ಬಿಡೋನು, ಅದು ತಡೆದುಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅವಾಗ ಸ್ಪಾರ್ಕ್ ಆಗ್ತಿದೆ ಅಷ್ಟೇ. ಆದರೆ ನಿಜಕ್ಕೆ ಅವನು ನನಗೆ ನಾನು ಮದುವೆ ಆಗ್ತೀನಿ ಅಂದರೆ ಖಂಡಿತ ನಾನಂತೂ ಅವ್ರಿಗೆ ಮದುವೆ ಆಗೇ ಆಗ್ತೀನಿ ಅಂತಲೂ ಕೂಡ ತನಿಷಾ ಈ ಮೂಲಕ ಪರೋಕ್ಷವಾಗಿಯೇ ವರ್ತೂರ್ ಅವ್ರಿಗೆ ಮದುವೆಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಇನ್ನು ವರ್ತೂರ್ ಅವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ನಾಳೆ ಒಟ್ಟಿಗೆ ಲಾಂಗ್ ಡ್ರೈವ್ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅವನ ಜೊತೆ ಅಂತಲೂ ಸಹ ಈ ಮೂಲಕ ತನಿಷಾ ಅವರು ವರ್ತೂರ್ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದರೆ ತನಿಷಾ ಅವರ ಹೇಳಿಕೆ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ಭೇಟಿಯಾಗೋಣ.